Welcome company friends, ನನ್ನ ಒಂದು ಕೆಲಸದ ಮೇಲೆ. Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದೀರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ, ಈಗ ಟೈಮ್ ಬಂದು ಆರು ಗಂಟೆಗೈತಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡತ್ತೇನೆ ನಾನು. ಯಾಕಂದ್ರೆ ಕೆಲ್ಸಕ್ಕೆ ಹೋಗ್ಬೇಕು ಇವತ್ತು. ಅದ್ರ ಸಲುವಾಗಿ ದೌಡ್ನ ಎದ್ದು ಎಲ್ಲ ಜಳಕ ಪಳಕ ಎಲ್ಲ ಫ್ರೆಶ್ ಆಗಿ ನೋಡ್ರಿ, ಇಲ್ಲಿ ತಲೆ ಪಲಿ ಬಾಚ್ಕೊಂಡು ಎಲ್ಲ ನೀಟಾಗಿ ನಿಂತೇನೀಗ. ಬಸ್ ಬರು ಎಳೆ ಆಗೈತಿ, ಹೋಗುಣಂತ. ಅಲ್ಲಿ ಹೋಗಿಂದ ನಾನು ಎಲ್ಲಿಗೆ ಹೊಂಟೇನಪ್ಪ, ಏನು ಏನು ಮಾಡಕ್ಕೆ ಹೊಂಟೇನಿ ಅಂತೇಳಿ ನಿಮ್ಗೆ ಕ್ಲಿಯರಾಗಿ ಇದನ್ನು ಹೇಳ್ತೇನಂತ. ಬರ್ರಿ ಈಗ ಹೋಗೋಣಂತ, ಯಾಕಂದ್ರೆ ಟೈಮ್ ಆಗೈತಿ, ಅದ್ರ ಸಲುವಾಗಿ ಬರ್ರಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಇಲ್ಲಿ ಬಂದ್ರೆ ಇವತ್ತು ಕೈಯಲ್ಲಿ ಫುಲ್ ರಶ್ ಭಾಳ ಇತ್ತು ಮುಂಜಾನೆಗ ಬಸ್.
ಉದಯಗಿರಿ ಗಾಯತ್ರಿ.
ಅದ್ರ ಸಲುವಾಗಿ ನಿಂತು ಬಂದಿದ್ದಕ್ಕೆ ಅಲ್ಲೇ ಮಾಡೋಕ್ಕಾಗಲಿಲ್ಲ. ನೋಡಿರಿ, ಈಗ ಹೆಣ್ಮಕ್ಳು ಎಲ್ಲರೂ ಅಲ್ಲಿಗೆ ಹೊಂಟಾರ ಅವರು. ಭಾಳ ಫುಲ್ ಒಂಥರ ಫೇಮಸ್ ಇದ್ದಂಗೆ ಐತ್ರಿ ಅದು. ಈಗ ಎಲ್ಲರೂ ಹೆಣ್ಮಕ್ಳು ಏನಿಲ್ಲ ಅಂದರೂ ಟೋಟಲ್ ಮಿನಿಮಮ್ ಕಂಪ್ನಿ ಒಳಗೆ ಕೆಲಸ ಮಾಡಾರ ನೂರ ಇಪ್ಪತ್ನಾಲ್ಕು ಮಂದಿ ಏನೋ ಅದಾರಂತ ಆ ಕಂಪ್ನ್ಯಾಗ, ಇನ್ನೂ ಬೇಕಾಗ್ಯಾರಂತ. ಅದಕ್ಕೆ ಇಲ್ಲಿ ಹೆಣ್ಮಕ್ಳಿಗೆ ಒಂದು ಉದ್ಯೋಗ ಅವಕಾಶ ಐತಿ. ಯಾರಾದರೂ ಇಲ್ಲಿ ಧಾರವಾಡದಾಗ ಅಥವಾ ಹುಬ್ಳಿ ಈ ಅಕ್ಕಪಕ್ಕ ಒಂದು ಹಳ್ಳಿ ಒಳಗೆ ಇದ್ರೆ ಇಲ್ಲಿ ಬಂದು ನೀವು ರಾಟಿ ಕಲಿಬೋದು, ಇದನ್ನ ಮಾಡ್ಬೋದು. ಒಳ್ಳೆ ಚಲೋ ಐತ್ರಿ, ಎಲ್ಲ ಚಲೋ ಹೇಳ್ಕೊಡ್ತಾರೆ ಮೇಡಮರ ಎಲ್ಲರೂ ಚಲೋ ಅದಾರ. ನಾನು ಫಸ್ಟ್ ದಿನ ಹೋದಾಗ ಏನಪ್ಪ ಇದು ಒಂಥರ ಐತಿ, ಸ್ವಲ್ಪ ಬೋರ್ ಅನ್ನಿಸ್ತು ನಿಜ ಹೇಳ್ಬೇಕಂದ್ರೆ. ಆಮೇಲೆ ಸ್ವಲ್ಪ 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 ನನ್ಗೆ ಭಾಳ ಇದು ಹಚ್ಕೊಳಕತ್ರ ಅವ್ರು ಅವರು ಹಚ್ಕೊಳಕತ್ರು. ನನಗೂ ಕೆಲಸ ಅಂದ್ರೆ ತುಂಬ ಇಷ್ಟ ಆಗಕತ್ತೈತಿ. ಮತ್ತು ಈಗ ಇಲ್ಲಿ ಅಡ್ರೆಸ್ ಬಂದ್ರಿ, ಇದು ಎಲ್ಲೈತಪ್ಪ ಅಂದ್ರೆ ನಾನು ಅಡ್ರೆಸ್ ನಿಮ್ಗೆ ಹೇಳ್ತೀನಿ ನೋಡಿರಿ. ಈ ಅಡ್ರೆಸ್ ಬಂದು ಧಾರವಾಡ, ಧಾರವಾಡಿಂದ ಜುಬ್ ಜುಬ್ಲಿ ಸರ್ಕಲಿಂದ ಹುಬ್ಳಿ ಬಸ್ ಹತ್ತಿರ ಯಾವುದಪ್ಪ ಅದು ಡೆಂಟಲ್ ಕ್ರಾಸ್ ಅಂತ ಅಂದ್ರೆ ಇಲ್ಲೇ ತಂದು ಇಳಿಸ್ತಾರೆ. ಜಸ್ಟ್ ಇದು ಟ್ರೈನಿಂಗ್ ಸೆಂಟ್ರ್ ಅಷ್ಟೇ ಸತ್ತೂರು ಡೆಂಟಲ್ ಕ್ರಾಸ್ನಾಗ ಐತ್ರಿ ಇದು ಟ್ರೈನಿಂಗ್ ಸೆಂಟ್ರ್. ಮತ್ತು ನಿಮ್ಗೆ ಕಂಪ್ನಿ ಊರು ಬೇಕಂದ್ರೆ ರಾಯಾಪುರ್ ಸಂಜೀವಿನಿ ಪಾರ್ಕ್ ಅಂತ ಅದ್ರ ಮುನ್ ಎದುರುಗಡೆನ ಐತಿ.
ಆಯ್ತಾ?
ನೀವು ಅಲ್ಲಿಗೆ ಹೋಗಿ ನೀವು ಎಲ್ಲ ಇದನ್ನ ಮಾಡ್ಕೋಬೋದು.
ನಮ್ಗೆ ಹೇಳ್ಬೇಡ ಬೇಕಾ?
ಇದ್ರ ಮೂಲಕ ನಾನು ನಿಮ್ಗೆ ಇದನ್ನು ಅಷ್ಟ ತಿಳ್ಸಾಕಂತೇಳಿ ನಾನು ನಿಮ್ಗೆ ಇದನ್ನು ಮಾಡೀನಿ. ಬರ್ರಿ, ರೋಡ್ ಹೊಂಟೈತಿ ಈಗ, ಹೋಗೋಣಂತ ಒಳಗೆ. ಒಳಗೆ ಹೋದ್ಮೇಲೆ ಸಿಗ್ತೇನಂತ. ಓಕೆ, ಹಂಗೆ ಹೊಂಟೆ ಬಿಟ್ಟೇನು ತಡ್ರಿಪ್ಪ ನಾನು, ಯಾಕೋ ಇದಾಗತ್ತಿಲ್ಲ ಅದು. ಓಕೆ ನೋಡಿರಿ, ನಿಮ್ಗೆ ಹೆಂಗೆ ಅನ್ನಿಸ್ತಂತೇಳಿ ನನಗೆ ಕಮೆಂಟ್ ಮಾಡಿರಿ. ನಿಮಗೆ ಉದ್ಯೋಗ ಅವಕಾಶ ಸಿಕ್ಕೈತಿ ಈಗ ಒಂದು ಚಾ ಚಾನ್ಸನ್ನು ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹೆಣ್ಮಕ್ಳು ಹೊರಗೆ ಬಂದು ಬರ್ರಿ, ಎಲ್ಲರೂ ಕೂಡಿ ದುಡಿನಂತ ಅಂತ ಹೇಳ ಹೇಳ್ತಾ ಬರ್ರಿ.
ಬರ್ತೇನೆ.
ಈಗ ನೋಡ್ರಿ, ಇಲ್ಲೇ ಎಲ್ಲ ಫುಲ್ ಐತಿ. ಬಟ್ ಹುಡುಗಿಯರೆಲ್ಲರೂ ಬಂದಾರ, ಬಟ್ ಇನ್ನೂ ಕದ ತೆಗ್ದಿಲ್ಲ ಅನ್ನಿಸ್ತೈತಿ. ಬಂದು ಇಲ್ಲಿ ಕುಂದ್ರೋದಾಗತ್ತೈತ್ರಿ ನಾನು. ನೋಡ್ರಿ, ಇಲ್ಲಿ ಫುಲ್ ನಾಯಿ ಪಾಯಿ ಎಲ್ಲ ಮುಕ್ಕೊಂಬಿಟ್ಟಾವ ಆರಾಮ. ನೆರಳು ಐತಲ್ರಿ, ಬರ್ರಿ ಇಲ್ಲಿ ನೋಡ್ರಿ ನಮ್ಮ ಒಂದು ರೂಮ್. ಫೋನ್ ಅಲಾವಿ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ಕೆಲ್ಸಕ್ಕೆ ಹೋಗಿ ಬನ್ನಿ. ನಾನಂತೂ ಜಗ್ಗಿ ಬೇಸರ ಆತು ಯವ್ವ. ಮುಂಜಾನೆ ಆರು ಗಂಟೆಗೆ ಒಂದು ನಾಲ್ಕಕ್ಕೆ ಎದ್ದು ಇಲ್ಲಿಂದ ಆರು ಗಂಟೆಗೆ ಬಿಟ್ಟೇನ್ರಿ. ಜಾಗ ಇನ್ನೂ ಮಠ ಏನೂ ಇಲ್ಲ. ಹೊಟ್ಟೆರ ಹಸತೈತಿ. ನಮ್ಮ ಮಮ್ಮಿಯಾರ ಇಲ್ಲ ಮನ್ಯಾಗ, ಎಲ್ಲಿ ಹೋಗ್ಯಾರ ಪ್ರೀತಮ್ಮ ಮಮ್ಮಿ. ಇರಲಿ, ನೋಡೋಣಂತ ಏನಾಕತ್ತೆ ಗೊತ್ತಿಲ್ಲ. ಹಂಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ನಿಮ್ಗೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಯ್ಯೋ, ಏನಿದು?
ನಮ್ ದಡಪ್ಪ ಕೊಡ್ಸ್ಯಾದ.
ಅಂಗಡಿಗೆ ಹೋಗಿದ್ದೀವಿ ನಾವು.
ಏನೇನು ಮಾಡೀರಿ, ಏನೇನು ತಂದ್ರಿ? ಅಬ್ಬಬ್ಬಬ್ಬ.
ಈಗ ಬಂದ್ಯಾ?
ಬೂಂದೇದಂಗಡಿ ಕೊಡ್ಸೇನು.
ಹಾ,
ಹ್ಞೂ, ಈಗ ಬಂದ್ಲ.
ಹ್ಞೂ
ಹೇಳಕ್ ಬಂದ್ರ ಹುಡುಗನ ಪರಿಸ್ಥಿತಿ ಏನಂತ.
ಏನಾರ ತಗೊಂಡ್ ಬಂದಿ?
ಏನು ತರಲಿಲ್ಲಪ್ಪ, ನನ್ನ ಕಡೆ ರೊಕ್ಕನೇ ಇಲ್ಲ.
ಹ್ಮ್ ಹ್ಮ್
ನೀನ ತಿಂತ ನಾಳೆ
ಬೇಡ.
ಸಾಕು ನಂಗೆ. ಓಕೆ ಫ್ರೆಂಡ್ಸ್, ಬರ್ರಿ ಈಗ.
ಅವ ನೀ ಬ ನೀ ಬರಾತಿದ್ದ ಇದೆ ನಿಂಗ ಇದೆ.
ಹಾಂ ಹ್ಞೂ ನಂಗೆ ಕೊಡು ಮತ್ತೆ.
ಕಾಟನ್.
ಕೊಡ್ತೀಯಾ?
ಹ್ಮ್ ಹ್ಮ್
ಶಾಲೆಗೆ ಹೋಗಿದ್ದೆ ಇವತ್ತ? ಹೋಗಿ ಬಂದ?
ಹ್ಮ್
ಓದ್ಕೊಂಡ್ಯಾ? ಓದ್ಕೊಂಡ್ಯಾ?
ಅಲ್ಲ,
ಹ್ಮ್ ಹ್ಮ್
ಆ ಏನ ಹ್ಞೂ ಸುಳ್ಳು ಹೇಳ್ತೀಯಾ? ಓದ್ಕೊಂಡೆ ಇಲ್ಲ ಮನ್ಯಾಗ?
ಓದಾಕ ಬರಲ್ಲ, ಏನು ಗುದ್ದಾಡಿ ಗುದ್ದಾಡಿ ಸಾಯಿದೆ ಅಂತ.
ಹ್ಮ್
ಶಾಲೆಗೂ ಏನೇನು ಕಲ್ಸಿರಪ್ಪ?
ಟೀಚರ್ಗಳ
ಹ್ಞೂ
ಟೀಚರ್
ಹಾಂ,
ಚೂಜಾಡಿ ಮನ್
ಚೂಜಡೆ ಅಂತ.
ಸಂಡೇ ಮಂಡೇ ಕಲ್ಸಿರ್ನಾ?
ಹ್ಞೂ ಅಂಡ್ ಮಂಜೆ
Sunday Monday.
Sunday, Monday, Tuesday, Wednesday, Thursday, Friday, Saturday ಕಲ್ಸಿರ್ನಾ?
ಅನ್ನ ಕಷ್ಟ. ಹಾಂ.
ಇರ್ಲಿ ಪುಟ್ಟ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಅಲ್ಲಿ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೇನೆ. ಯಾಕಂದ್ರೆ ಇನ್ನೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕಾದ್ರೆ ಸಲುವಾಗಿ. ಓಕೆ, ಅಲ್ಲಿದ್ದಿದ್ದು ವಿಡಿಯೋ ಹೆಂಗೆ ಅನ್ನಿಸ್ತು, ಯಾವ ಕಂಪ್ನಿ ಅಂತ ನಾನು ನಿಮ್ಗೆ ನಾಳೆ ಎಲ್ಲ ಕ್ಲಿಯರ್ ಟು ಕ್ಲಿಯರ್ ಬಿಡಿಸಿ ಹೇಳ್ತೇನೆ ಅಂತ ನಾ ಎದಕ್ಕೆ ಹೊಂಟೇನೆ ಅಂತೇಳಿ. ಆಮೇಲೆ ನಾಳೆ ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಬಾಯ್. ಹಂಗೆ ನನ್ನ ಇನ್ಸ್ಟಾಗ್ರಾಮ್ I D, ನನ್ನ ಫೇಸ್ಬುಕ್ I ಡಿನ ಕೆಳಗೆ ಹಾಕಿರ್ತೀನಿ ರೀ, ಹೋಗಿ ಫಾಲೋ ಆಗ್ರಿ.